ಸ್ಕೂಲ್ನಲ್ಲಿ ಆಗಸ್ಟ್ ಮೂವತ್ತರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಹಮ್ಮಿಕೊಂಡಿರುವುದಾಗಿ ಪ್ರಾಂಶುಪಾಲರಾದ ದಿವ್ಯಾ ಶೆಟ್ಟಿ ತಿಳಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಕ್ಕಳಿಗೆ ಗುಣಮಟ್ಟದ ಚಲನಚಿತ್ರವನ್ನ ತೋರಿಸುವ ನಿಟ್ಟಿನಲ್ಲಿ ಸೃಜನಶೀಲತೆಯನ್ನ ಬೆಳೆಸಲು, ಸಾಮಾಜಿಕ ಮೌಲ್ಯವನ್ನ ಬೆಳೆಸಲು ಮತ್ತು ಉತ್ತಮ ಸಂದೇಶ ನೀಡಲು ಸಿನಿಮಾ ಸಹಕಾರಿಯಾಗುತ್ತದೆ. ವಿವಿಧ ಭಾಷೆ, ಸಂಸ್ಕೃತಿ ತಿಳಿಯಲು ಸಹಕಾರಿಯಾಗುತ್ತಿತ್ತು. ಸ್ಕೂಲ್ನಲ್ಲಿ ಸುಮಾರು ಹದಿನೈದಕ್ಕೂ ಅಧಿಕ ಮತ್ತು ಎಪ್ಪತ್ತಕ್ಕೂ ಹೆಚ್ಚು ಸಣ್ಣ ಚಲನಚಿತ್ರವನ್ನ ನಗರದ ವಿದ್ಯಾರ್ಥಿಗಳು ವೀಕ್ಷಿಸಬಹುದು ಎಂದು ತಿಳಿಸಿದರು.
ನಮ್ಮ ಶಾಲೆಯಲ್ಲಿ ಒಂದು ಅಂತಾರಾಷ್ಟ್ರ ಮಟ್ಟದ ಮಕ್ಕಳ ಚಲನಚಿತ್ರೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ ಮೂವತ್ತು ಹಾಗೂ ಮೂವತ್ತೊಂದರಂದು ಹಮ್ಮಿಕೊಳ್ತಾ ಇದ್ದೇವೆ. ಈ ಚಲನಚಿತ್ರವನ್ನು ನಾವು ಸ್ಕೂಲ್ ಸಿನಿಮಾದ ಸಹಯೋಗದೊಂದಿಗೆ ಮಾಡ್ತಾ ಇದ್ದು, ಹೆಚ್ಚು ಕಡಿಮೆ ಎಪ್ಪತ್ತಕ್ಕೂ ಹೆಚ್ಚು ಚಲನಚಿತ್ರವನ್ನು ಈ ಚಲನಚಿತ್ರೋತ್ಸವ ಒಳಗೊಂಡಿದ್ದು, ಇದರಲ್ಲಿ ಹದಿನೈದಕ್ಕೂ ಹೆಚ್ಚು ರಾಷ್ಟ್ರಗಳ ಚಲನಚಿತ್ರ ಹಾಗೂ ಇಪ್ಪತ್ತಕ್ಕೂ ಹೆಚ್ಚು ಭಾಷೆಯನ್ನು ಒಳಗೊಂಡಿರುವಂತಹ ಸಣ್ಣ ಚಲನಚಿತ್ರಗಳನ್ನು ನಾವು ಪ್ರದರ್ಶಿಸ್ತಾ ಇದ್ದೇವೆ. ಸೊ ಈ ಒಂದು ಚಲನಚಿತ್ರ ಯಾಕೆ ಮಹತ್ವವಾಗುತ್ತೆ ಶಾಲಾ ಮಟ್ಟದಲ್ಲಿ ಅಂತ ಹೇಳಿದರೆ, ಮೊದಲು ಶಿಕ್ಷಣ ಎನ್ನುವಂತಹದ್ದು ಬರವಣಿಗೆ ಹಾಗೂ ಮತ್ತು ಓದುವಿಕೆಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಇಂದು ಇಂದಿನ ಯುವ ಪೀಳಿಗೆ ಹೆಚ್ಚು ದೃಶ್ಯ ಮಾಧ್ಯಮಗಳ ಕಡೆಗೆ ಒಲವನ್ನು ತೋರಿಸ್ತಾ ಇರೋದ್ರಿಂದ ಇಂತಹ ದೃಶ್ಯ ಮಾಧ್ಯಮಗಳ ಮೂಲಕ ಮಕ್ಕಳಿಗೆ ಉತ್ತಮವಾದ ಸಂದೇಶವನ್ನು ನೀಡುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಚಲನಚಿತ್ರೋತ್ಸವವನ್ನು ಸ್ಕೂಲಿನಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಮಕ್ಕಳಿಗೆ ಎಜುಕೇಷನಲ್ ಬೆನಿಫಿಟ್ಸ್ ಜೊತೆಗೆ ಎಂಟರ್ಟೈನ್ಮೆಂಟನ್ನು ಕೊಡುವುದು ಕೂಡ ನಮ್ಮ ಉದ್ದೇಶವಾಗಿದೆ. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಚಲನಚಿತ್ರವನ್ನು ಒಳಗೊಂಡಿದ್ದು, ಇಂದಿನ ಯುವ ಜನತೆಗೆ ಒಂದು ಉತ್ತಮ ಸಂದೇಶವನ್ನು ಹೊಂದಿರುವ ಚಲನಚಿತ್ರಗಳ ನೋಡುವಂತಹ ಉತ್ತೇಜನ ಕಡಿಮೆ ಆಗ್ತಾ ಇದೆ, ಅಥವಾ ಅಂತಹ ಅವಕಾಶಗಳು ಕೂಡ ಅವರಿಗೆ ಸಿಗ್ತಾ ಇಲ್ಲ. ಜಾಸ್ತಿಯಾಗಿ ಅವರಿಗೆ ಉತ್ತಮ ಮಕ್ಕಳ ಚಲನಚಿತ್ರಗಳ ಕೊರತೆಯನ್ನು ಕಾಣುದ ಕಾಣ್ತಾ ಇರೋದ್ರಿಂದ ನಾವು ನಮ್ಮ ಸಂಸ್ಥೆಯಲ್ಲಿ ಮಕ್ಕಳ ಚಲನಚಿತ್ರವನ್ನೇ ನೋಡುವಂತಹ ಒಂದು ಅವಕಾಶವನ್ನು ಒದಗಿಸಿಕೊಡ್ತಾ ಇದ್ದೇವೆ. ಹಾಗೆ ಇದರಿಂದ ಮಕ್ಕಳಲ್ಲಿ ಸೃಜನಶೀಲತೆ ಆಗಿರ್ಬೋದು ಅಥವಾ ಅವರ ಕೌಶಲ್ಯವನ್ನು ವೃದ್ಧಿಸುವಂತಹ ಕೆಲಸವನ್ನು ಕೂಡ ಮಾಡುವ ಒಂದು ಅವಕಾಶವನ್ನು ನಾವು ನೀಡ್ತಾ ಇದ್ದೀವಿ. ಚಲನಚಿತ್ರೋತ್ಸವದ ಜೊತೆಗೆ ಒಂದು ದಿನದ ಫಿಲ್ಮ್ ಮೇಕಿಂಗ್ ಕಾರ್ಯಾಗಾರವನ್ನು ಕೂಡ ಅವರಿಗೆ ನಾವು ಮಾಡ್ತಾ ಇದ್ದೀವಿ. ಮಕ್ಕಳಲ್ಲಿ ಒಂದು ಸಾಮಾಜಿಕ ಕಳಕಳಿಯನ್ನು ಮೂಡಿಸುವ ಉದ್ದೇಶವನ್ನು ಕೂಡ ನಾವು ಹೊಂದಿ ಹೊಂದಿದ್ದು, ಈ ಒಂದು ಚಲನಚಿತ್ರವನ್ನು ಮಕ್ಕಳಿಗೆ ತೋರಿಸುವುದರಿಂದ ಅವರಲ್ಲಿ ಕ್ರಿಯೇಟಿವಿಟಿಯನ್ನು ಡೆವಲಪ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಮಕ್ಕಳು ಫಿಲ್ಮ್ ಮೇಕಿಂಗ್ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ಮಕ್ಕಳಲ್ಲಿ ಸ್ಕ್ರಿಪ್ಟ್ ಬರವಣಿಗೆಯನ್ನು ಕೂಡ ಜಾಸ್ತಿ ಮಾಡುವಂತಹ, ಅಥವಾ ಸ್ಟೋರಿ ನರೇಷನ್ ಮಾಡುವಂತಹ, ಅಥವಾ ಅವರಲ್ಲಿ ಕ್ರಿಯೇಟಿವ್ ಸ್ಕಿಲ್ಲನ್ನು ಕೂಡ ಡೆವಲಪ್ ಮಾಡುವಂತಹ ಉದ್ದೇಶವನ್ನು ಈ ಒಂದು ಚಲನಚಿತ್ರೋತ್ಸವ ಹೊಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ನಾವು ಹೆಚ್ಚು ಕಡಿಮೆ ಮೂವತ್ತರಿಂದ ನಲವತ್ತು ವಿದ್ಯಾಸಂಸ್ಥೆಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾವು ನಮ್ಮ ವಿನಂತಿಯನ್ನ ಕೋರಿಕೊಂಡಿದ್ದೇವೆ. ಹಾಗೆ ಈ ಒಂದು ಪ್ರೆಸ್ ಮೀಟ್ನ ಮೂಲಕ shivamogga ದ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಈ ನಿವೇದನೆಯನ್ನ ಸಲ್ಲಿಸ್ತಾ ಇದ್ದೇವೆ.